નવદુર્ગા માતાની જે કોળલ માતાની જે મંગલ કરતી મલકનું ને કરતી સેવકના કામ હે તારી ખોબી અજબમાં ખોળલ હે તારા પર ચાનો નહીં પાર હેદર શનિયા દેતી ચરણે લેતી ખમકેતી માં ખમકારી મામળિયા વાળી ધાબળિયાળી બહુ કૃપાળી બીરદાળી આયલ અવતારી નાગણકાળી ત્રિસુળવાળી ખમકારી રાજપરાવાળી દીન દયાળી જય ખોડલ માં ખપરાળી માળી જય ખોડલ માં ખપરાળી ખોળલ ને આ વાળ ભેરે બેનાડિયું ખોડલ ને આ વાળ ભેરે બેનાડિયું હેરમે રમે ચા ચર ચોકરે માં સાથે બેનાડિયું હે રમે ચા ચર ચોકરે માડી સાથે બેનાળિયું આવડ ને એક નો બાત વાગે ಆವಳನೆ ಮಾಡ ಏಕ ನೋಬತವಾಗೆ ನೇ ಸುತಾರಿ ಜಾಗೆ ಲಾವೆ ಬಾಜೋಠನೆ ಜೋಡರೆ ಳ ನೋಬತವಾಗಿಬತವಾಗಿ ಬೆನಿ ಹೋಳ ಬೆರೆ ಬೆನಳ ರಮೇ ರಮಾರಾಚ ರೇ ಮಾಡ ಕೊಡಲನೆ ಮಾಡಬತವಾಗಿ ನೋಬವಾಗೇ ಕಸುಂಭೀರ ಜಾಗೆ ಹೇ ಲಾವೆ ಲಾವೆ ಜೋಡರೆ ನೀಡರೆ ಮಾಡಿ ಮರಿ ಬೆನ ಕೊಡಲನೆ ಆ ವಳ ಬೇರೆ ಬನ್ನಡ ಹೇ ರಮೇ ರೇಚಾರಾ ಚೊಕರೆ ಮಾಡಿ ಮರಿ ಬೆನ ಡಲ ನಡಳೆ ನೋಬು ರೇವೇ ನೋಬೆ ನಾಗೆ ಹೆ ಗರಬಾ ನೀ ಜಡ ರೇ ಮಾಡಿ ಮರಿ ಬೆನಡ ಖಲ ನಡರೆ ಬನ್ನಡಿಯು ಹೇ ರಮೇ ರಾ ಚಾರ ಚೋಕರೆ ಮಡಿ ಮರಿ ಬೆನ ಡಲೇ ಮಾಡೋಬೂರೆ ವಾಗೆ ನೋಬು ವಾಗೆ ರೋರೆ ಜಾಗೆ ಹೆಡಲ ನೀಡರೆ ಮಾಡಿ ಮಾತು ಹೊಡಲನೆ ಆಡಳ ಬಡಿಯು ರಮೇ ರಾ ಚರ ಚೊಕರೆ ಮಾಡಿ ಮಾರಿಡಿಯು ೋಲ ನೆ ಮದೇ ನೋಬೆ ನೋಬೇ ಮಣಿಯ ರೋರೆ ಜಾಗೆ ಹಿಲಾವೇ ಚೂಡಲ ನೀಡ ರೇ ಮಾಡಿ ಮಾತ ಬೆನ ಖೋಡಲನೆ ಆವೇ ಬನ್ನಡಿಯು ಹಿ ರಮೇ ರಾ ಚಾರ ಚೋಕ ರೇ ಮಾಡಿ ಮಾನ ಮಾಡ ಏಕ ನೋಬತಾಗೆ ಲೇ ನೇ ಮಾಡಿ ಜಾಗೆ ಲವೇ ಪೂಲಡನ ಮಾಡಿ ಮಾತು ಕೊಡಲನೆ ಆವಳೆರೆ ರಮೇ ರಮೇ ಚಾ ಚರ ಚೋಕ ರೇ ಮಾಡಿ ಮಾನ ಖಲನೆ ಮಾಡೋಕ ನೋಬತಾವೆ ಲೇಲಡ ನಾರ ರೇ ಮಾಡಿ ಮರಿ ಬೆನ ಖಳ ಬೇರೆ ಬಡಿಯು ಹೆ ರಮೇ ರೇ ಚಾಚರ ಚೊರೆ ಅಳಿ ಮಾರಿಡಿಯು ಕೊಡಲನೆ ಮಾಡೋಬೇ ನೋಬತ ವಾಗೆ ಮಂಡಳ ಜಾಗೆ ಹೇ ಲಿ ಲಿ ಲಾಗೆ ಮನೆ ಪಾಯ ರೇ ಮಾಡಿ ಮಾತ ಬೆನ ಕೊಡಲನೆ ಆವೇ ಬನ್ನಡಿಯು ಹೇ ರಮೇ ರೇ ಚರ ಚೊಕರೆ ಮಾಡಿ ಮಾರಿಡಿಯು હે મારી મારી સાથે બેનાડ્યું નવદુર્ગા દુર્ગા માતની જય કોડિયાર માતની જય